ನಮಸ್ಕಾರ, ಸಂಕಲ್ಪ ಸುದ್ದಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನಾನು ಅನೂಷಾ. ಮೊದಲನೇ ಬಾರಿ ನಮ್ಮ ಚಾನೆಲ್ ವೀಕ್ಷಿಸ್ತಿದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋಸ್ನ ಲೈಕ್ ಮಾಡಿ. ಇನ್ನು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಲಿದ್ದಾರೆ ಸ್ಪಿರಿಚುವಲ್ ಗುರು ಡಾಕ್ಟರ್ ವಿಷ್ಣುದತ್ತ ಗುರುಜಿಯವರು. ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಒಳಿತಾಗ್ಲಿ ಅಮ್ಮ.
ಇನ್ನು ಶನಿ ಬದಲಾವಣೆಯ ಕುರಿತಾಗಿ ತಿಳಿಸ್ಕೊಡ್ತಾ ಬಂದಿದ್ದೀರಾ ಪ್ರತಿನಿತ್ಯ ಕೂಡ ನಮಗೆ. ಇನ್ನು ಕುಂಭ ರಾಶಿಯವರಿಗೆ ಈ ಒಂದು ಶನಿ ಬದಲಾವಣೆ ಆಗ್ತಾ ಇರೋದ್ರ ಪ್ರಯುಕ್ತ ಯಾವ ರೀತಿಯಾಗಿರುವಂತಹ ಫಲಗಳು ಸಿಗುತ್ತೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಗುರುಗಳೇ.
ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇನ್ನು ಈ ಒಂದು ಕುಂಭರಾಶಿಯವರಿಗೆ ಬಹುಶಃ ಒಂದು 2.5 ವರ್ಷದ ಹಿಂದೆ ಏನು ನಿಮಗಿರ್ತಕ್ಕಂಥ ಸಾಡೆ ಸಾತಿ ಇತ್ತು, ಬಹುಶಃ ಅದೊಂದು 2.5 ವರ್ಷ ಕಳೆಯಿತು ಅನ್ಕೋಬೇಕು ನೀವು. ಕಳೆಯಿತು. ಅದು ಹೇಗೆ ಹೇಗೆ ನಾವು ನೆಗೆಟಿವ್ ಅಂಡ್ ಪಾಸಿಟಿವ್ ಮಾತಾಡ್ತೀವಿ ಅಂತಂದರೆ, ನೀರು ಅರ್ಧ ಖಾಲಿ ಇದೆ ಅನ್ನೋದು ನೆಗೆಟಿವ್ ಆದರೆ, ಅಬ್ಬಾ ನೀರು ಅರ್ಧ ತುಂಬಿದೆ ಅನ್ನೋದು ನಮಗೆ ಹೇಗೆ ಪಾಸಿಟಿವ್ ತೆಗೆದುಕೊಳ್ತೀವೋ, ಬಹುಶಃ ನಿಮಗಿರ್ತಕ್ಕಂತಹದ್ದು ಇಲ್ಲಿ ಇನ್ನಿರ್ತಕ್ಕಂಥದ್ದು ಶನೇಶ್ವರ ಏನಿರ್ತಾನೋ ಇನ್ನು 2.5 ವರ್ಷ ಇಲ್ಲಿಂದ ಆಚೆಗೆ ನಿಮಗೆ ಸಾಡೆ ಸಾತಿ ಇರ್ತಕ್ಕಂಥದ್ದು. ಒಟ್ಟಾರೆ 5 ವರ್ಷಗಳ ಕಳೆದಾಗಿದೆ. ಇನ್ನೊಂದು ಅಷ್ಟು ವರ್ಷಗಳ ಕಾಲ ನಿಮಗಿರ್ತಕ್ಕಂಥದ್ದು ಏನಿರುತ್ತೋ, ಬಹುಶಃ ನೀವು ಧನಹಾನಿಯನ್ನು ನೋಡಿದಿರಿ, ಮಾನಹಾನಿಯನ್ನು ನೋಡಿದಿರಿ, ಪ್ರಾಣಹರಣಕ್ಕೂ ಕುತ್ತು ಬಂದಿತ್ತು, ಬಹುಶಃ ಅಂತಹ ದಿನಗಳನ್ನು ಅನುಭವಿಸಿದಿರಿ. ನಿಮಗೆ ಬಹುಶಃ ನಾನು ಇದನ್ನು ಸವಿ ಎಳ್ಕೊಂಡು ಹೋಗೋದಂತೂ ಬೇಡ. ನಿಮಗೆ ಧನಹಾನಿ, ಮಾನಹಾನಿ, ಪ್ರಾಣಹಾನಿ ಇದ್ರ ಬಗ್ಗೆನೇ ನೀವು ಅವಲೋಕನ ಮಾಡಿದ್ರೆ ಸಾಕು ಕುಂಭರಾಶಿಯವರೆಗೆ. ಆದರೆ ನಿಮಗಿಲ್ಲೊಂದು ಖುಷಿ, ಸಂತೋಷ ಏನು ಅಂತಂದರೆ, ನಿಮಗೆ ಗುರುಬಲ ಬರ್ತಾ ಇದೆ. ಗುರುಬಲ ಬರ್ತಾ ಇರೋದ್ರಿಂದ ಮಕ್ಕಳಿಂದ ಮಕ್ಕಳಾಗುವ ಸಂತಾನವಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಿಗಿರುತ್ತೆ. ಇನ್ನು ಮಕ್ಕಳು ಇರ್ತಕ್ಕಂಥವರಿಗೆ ಮಕ್ಕಳಿಂದ ಒಳ್ಳೆಯ ಗುಡ್ ನ್ಯೂಸ್ ಅಂತ ಏನಿದೆಯೋ ಅದನ್ನು ಕೇಳ್ತಾ ಬರ್ತೀರಿ, ಸಿಹಿ ಸುದ್ದಿಯನ್ನು ಕೇಳ್ತೀರಿ, ಖುಷಿಯನ್ನು ವ್ಯಕ್ತಪಡಿಸ್ತೀರಿ, ಸಂತೋಷವನ್ನು ವ್ಯಕ್ತಪಡಿಸ್ತೀರಿ. ಯಾವುದೋ ಒಂದು ಜಮೀನನ್ನು ತೆಗೆದುಕೊಳ್ಳತಕ್ಕಂಥದ್ದು, ಮನೆಯನ್ನು ಕಟ್ಟತಕ್ಕಂತಹದ್ದು, ಪ್ರಾರಬ್ಧ ಕರ್ಮದಿಂದ ಹೊರಗೆ ಬರ್ತಕ್ಕಂತಹದ್ದು ಇದ್ದರೂ ಕೂಡ ಭಯ ಭಯ ಭಯ, ಒಂದು ರೀತಿಯ ನಿಮಗೆ ಈ ಫೋಬಿಯಾ ಅಂತಾರಲ್ಲ, ಅದು ನಿಮ್ಮನ್ನು ಕಾಡ್ತಾ ಬರುತ್ತೆ. ಭೀತಿ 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 ಇರುತ್ತೆ. ಯಾಕೆಂದರೆ ನಿಮ್ಮ ರಾಶಿಯಿಂದ ಎರಡನೇ ಮನೆಯಲ್ಲೇ ಮಹಾನುಭಾವನಾಗಿರ್ತಕ್ಕಂಥ ಶನೇಶ್ವರ ಇರ್ತಾನೆ. ಆದಷ್ಟು ಸಮಂಜಸವಲ್ಲ, ಆದರೂ ಕೂಡ ಧನಸ್ಥಾನದಲ್ಲಿರ್ತಕ್ಕಂತಹದ್ದು ಬಹುಶಃ ನಿಮಗೆ ಹಣಕಾಸಿನ ವಿಚಾರದಲ್ಲಿ ಆಗಾಗ್ಗೆ ಆಗಾಗ್ಗೆ ಕಾಣಿಸ್ಕೊಳ್ತಾನೆ ಇರ್ತವೆ. ಏನೋ ನಾನು ಎಷ್ಟೋ ದುಡಿತೀನಿ, ಬಹುಶಃ ಹೋದ ವಾರ ಲಕ್ಷಗಳಿತ್ತು, ಈಗ ನಯಾ ಪೈಸೆ ಇರಲ್ಲ, ಆ ಸ್ಥಿತಿ ಬಂದುಬಿಡತಕ್ಕಂತಹ ಸಾಧ್ಯತೆ ಈ ಒಂದು ಕುಂಭರಾಶಿಯವರೆಗಿರುತ್ತೆ. ಇನ್ನು ಇದನ್ನೂ ಕೂಡ ಧನಸ್ಥಾನವೂ ಕೂಡ ನಾವು ಕುಟುಂಬ ಸ್ಥಾನ ಅಂತ ಕರೆದಾಗ ವಾಕ್ಸ್ಥಾನ ಅಂತ ಕೂಡ ನಾವು ಕರಿತೇವೆ. ಅಂತಹ ವಾಕ್ಸ್ಥಾನ ನೀವು ಯಾರಿಗಾದ್ರೂ ಮಾತು ಕೊಡೋದಿದೆಯಲ್ಲ, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ. ಶನೇಶ್ವರ ನಿಮ್ಮನ್ನು ಎಲ್ಲಿ ಸಿಕ್ಕಾಕ್ಸ್ತಾನೆ ಅಂತಂದರೆ, ನೀವು ಚೆನ್ನಾಗಿ ಗಮನವಿಟ್ಟು ಕೇಳುವಂಥದ್ದು, ಯಾರಾದರೂ ಇಬ್ಬರ ಮಧ್ಯೆ ಮಧ್ಯಸ್ಥಿಕೆ ವಹಿಸಕ್ಕೆ ಹೋಗ್ತಿರಲ್ಲ, ಅಲ್ಲಿ ಸಿಕ್ಕಾಕೊಳ್ತೀರಿ ನೀವು. ಹಣಕಾಸಿನ ವಿಚಾರದಲ್ಲೋ ಅಥವಾ ಜಗಳ ಬಿಡಿಸೋ ವಿಚಾರದಲ್ಲೋ ಆಸ್ತಿ ಪಾಸ್ತಿ ವಿಚಾರದಲ್ಲೋ ಮಾತು ಕೊಡ್ತೀರೋ ಪ್ರಧಾನ ಪಾತ್ರ ಅಂತ ನೀವು ಪೋಷಣೆ ಮಾಡಲಿಕ್ಕೆ ಹೋದರೆ, ನಾನು ಹೆಸರು ಮಾಡಬೇಕು ಅಂತ ಹೋಗಿ ಇಬ್ಬರ ಮಧ್ಯೆ ಸಿಕ್ಕಾಕೊಂಡಾಗ ಹೆಸರು ಇಲ್ಲದೆ ಬಹುಶಃ ಉಸಿರಿಲ್ಲೋ ಹಂತಕ್ಕೆ ಹೋಗುವ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವೇನಂತಂದರೆ, ಬೂದಿ ಮುಚ್ಚಿದ ಕೆಂಡದ ಹಾಗೆ ಬೇಕಾದಷ್ಟು ಜ್ಞಾನ ಇದೆ ನಿಮಗೆ, ಬೇಕಾದಷ್ಟು ಸುಜ್ಞಾನ ಇದೆ ನಿಮಗೆ, ಬೇಕಾದಷ್ಟು ವಿಜ್ಞಾನವನ್ನು welcome ಮಾಡತಕ್ಕಂತಹ ದಿನಗಳು ನಿಮ್ಮ ಮುಂದೆ ಕಾಣುತ್ತವೆ. ಆದರೆ ಇವರು ಇಬ್ಬರ ಮಧ್ಯೆ ಹೋಗಿ ಕೂಸು ಬಡವಾಯಿತು ಅಂತ ಹೇಳಿ ನೀವು ತೊಂದರೆಗೆ ಸಿಲುಕೊಳ್ತಕ್ಕಂತಹ ಸನ್ನಿವೇಶ ಸೃಷ್ಟಿಯಾದೀತು. ಇದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಅಂತ ನಾವು ಮಾಡಿಕೊಳ್ಳೋಣ. ಅಂದರೆ ಇನ್ನು ನಿಮ್ಗೆ ಗೊತ್ತಿರತಕ್ಕಂಥದ್ದು, ಮಾರ್ಚ್ 29ಕ್ಕೆ ಶನೇಶ್ವರ ನಿಮ್ಮ ರಾಶಿಯನ್ನು ಬಿಟ್ಟು ಮೀನ ರಾಶಿಗೆ ಏನು ಬರ್ತಾನೋ, ಅಂದರೆ ಧನಸ್ಥಾನಕ್ಕೆ ಏನು ಬರ್ತಾನೋ ಅವ ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ದಿನ ಬಹುಶಃ ಒಂದಷ್ಟು ರಿಲ್ಯಾಕ್ಸ್ ಆಗ್ತಕ್ಕಂತಹದ್ದು. ನಿಮ್ಮ ರಾಶ್ಯಾಧಿಪತಿನೇ ಅವನು. ಅಂತಹ ರಾಶ್ಯಾಧಿಪತಿ ನಿಮಗೆ ಹೆಚ್ಚಿನ ಕಿರುಕುಳ ಕೊಡಲಿಕ್ಕೆ ಸಾಧ್ಯ ಇಲ್ಲ ಒಂದಷ್ಟು ಪರ್ಸೆಂಟೇಜ್ ಅಂತ ಹೇಳಿದ್ರು ಕೂಡ 7.5 ಎಲ್ಲರಿಗೂ ಅಪ್ಲೈ ಆಗ್ತಕ್ಕಂಥದ್ದೇ, ಪ್ರತಿಯೊಂದು ರಾಶಿ ಕೂಡ ಅಪ್ಲೈ ಆಗ್ತಕ್ಕಂಥ. ಆದ್ದರಿಂದ ಈಗ ಮೀನರಾಶಿಗೆ ಹೋಗಿದ್ದಾಗ ನಿಮಗೆ ಶನೇಶ್ವರ ಎಲ್ಲಿಗೆ ಬರುತ್ತಾನೆ? ಎರಡನೇ ಮನೆಗೆ ಬರುತ್ತಾನೆ. ಆ ಎರಡನೇ ಮನೆ ಅಂತ ಬಂದಾಗ ಹಣಕಾಸಿನ ವಿಚಾರ, ಕೊಟ್ಟ ಮಾತು ಬಿಟ್ಟ ಬಾಣ, ಕೊಟ್ಟ ಮಾತು ಬಿಟ್ಟ ಬಾಣ. ಇಲ್ಲಿ ಸ್ವಲ್ಪ ಎಚ್ಚರ ಇರಲಿ. ಮಾತು ಹಾಡಿದ್ರೆ ಹೋಯ್ತು ಅಂತ ಹೇಳ್ತಾರಲ್ಲ, ಮುತ್ತು ಹೊಡೆದ್ರೆ ಹೋಯ್ತು ಅಂತ, ಹಾಗೆ ಸ್ವಲ್ಪ ಎಚ್ಚರಿಕೆಯಿಂದ ಮಾತಾಡ್ತಕ್ಕಂಥದ್ರ ಒಂದು ನೀವು ತಿಳ್ಕೊಂಡ್ಬಿಟ್ರೆ ಅಲ್ಲೂ ವಿಜಯ ನಿಮ್ಮದೇ ಆಗ್ತಕ್ಕಂತಹದ್ದು, ಭಯ ಪಡಬೇಕಾಗಿಲ್ಲ. ಅದಕ್ಕಾಗಿ ಯಜ್ಞಕ್ಕೆ ಸಮರ್ಪಣಾ ಭಾವದಿಂದ ಅನ್ನದಾನವನ್ನು ಮಾಡ್ತಕ್ಕಂತಹದ್ದನ್ನು ಮಾಡ್ಕೊಳ್ತೀನಿ ಅಂತಂದರೆ ಬಹುಶಃ ಇನ್ನು ನಿಮಗೆ ಕೊರತೆಗಳಂತ ಏನು ಕಾಣಿಸ್ಕೊಳ್ತಾವೋ ಅವೆಲ್ಲವೂ ಕೂಡ ನೀಗಿಸ್ಕೊಳ್ಬೋದಂತೆ. ಯಾರು ಈ ಕುಂಭರಾಶಿಯವರು ಈ ಒಂದು ಅನ್ನ ಸಂತರ್ಪಣೆ ವಿಚಾರದಲ್ಲಿ ಹೋಗ್ತಕ್ಕಂಥದ್ದು, ಒಂದಷ್ಟು ಸೇವೆಯನ್ನು ಮಾಡೋದು. ಇನ್ನು ಸೇವೆ ಅಂತ ಹೇಳ್ತಾನೆ ಈ 7.5 ನಡೆಯುವಾಗ ಬಹಳ ಹೇಳ್ತಾನೆ. ಅವನು ಬರೋದೇ ಅದಕ್ಕಂತೆ. ನಿನ್ನ ಮಾಲೀಕತನವನ್ನು ನೋಡಿಸ್ತಾ ಇರ್ತೀಯ, ನಿನ್ನ ದರ್ಪವನ್ನು ತೋರಿಸ್ತಾ ಇರ್ತೀಯ, ಅಹಂಕಾರವನ್ನು ತೋರಿಸ್ತಾ ಇರ್ತೀಯ, ಹೀಗೋ ತೋರಿಸ್ತಾ ಇರ್ತೀಯ, ನಿನ್ನ ಮತ್ಸರದ ಭಾವನೆ ಇರುತ್ತೆ ನಿನಗೆ, ಲೋಭತನ ಪ್ರವೇಶವಾಗಿಬಿಡುತ್ತೆ ನಿನಗೆ, ಕಾಮದ ಪಿಶಾಚ್ ಏನೇನೇನೇನು ಹೇಳ್ತಾನೋ ಇದೆಲ್ಲದಕ್ಕೂ ಬುದ್ಧಿ ಕಲಿಸ್ಲಿಕ್ಕೆ ಅವ ಬರ್ತಾನಂತೆ. ನಯ ವಿನಯ ವಿನಮ್ರತೆನೆ ಕಲಿಸ್ಲಿಕ್ಕೆ ಬರ್ತಾನಂತೆ. ಅವನೊಂದು ಪಾಠವನ್ನು ನಮಗೆ ತಿಳಿ ಹೇಳಲಿಕ್ಕೆ ಬರ್ತಾನಂತೆ. ನಾವು ಹೇಗೆ ಕಲಿಬೇಕು, ಎಲ್ಲವೂ ತಿಳಿದವರು ಅಲ್ಲ, ಅರೆ ಇವರಿಂದ ಮಕ್ಕಳಿಂದಲೂ ಕೂಡ ಕಲಿಯುವುದು ತುಂಬ ಇದೆ. ನಮಗೆ ಹಿರಿಯರು ಗುರುಗಳಿಂದ ತಿಳಿಯೋದು ಬಹಳ ಬಹಳ ಇದೆ. ಹೀಗೆ ನೀವೇನು ಅಂತಂದ್ರೆ ಧನ್ಯತಾ ಭಾವದಿಂದ ವಿನಯ ಭಾವದಿಂದ ನೀವು ಶರಣರಾಗ್ತಕ್ಕಂಥ ಆದರೆ shani ನಿಮಗೆ ಕಷ್ಟ ಕೊಡ್ತಾನೆ, ಸಾಡೆ ಸಾತ್ ಅಂತ ಹೇಳ್ತಾರಲ್ಲ, ಅದರ ವಿಮುಖವಾಗಿ ನಿಮಗೆ ಅದೃಷ್ಟವನ್ನೇ ಕೊಡ್ತಾನೆ. ನೀವು ಪ್ರತಿನಿತ್ಯ ಅವನನ್ನು ಪ್ರಾರ್ಥನೆ ಮಾಡ್ತಕ್ಕಂತಹದ್ದು. ಓಂ ಶಂ ಶನೇಶ್ಚರಾಯ ನಮಃ ಅನ್ನೋ ಮಂತ್ರ ನಿಮಗೊಂದು ಮಾಲೆ ಹಾಕ್ಬಿಡಿ, ಕೊರಳಲ್ಲಿ ಒಂದು ಮಾಲೆ ಹಾಕ್ತಿರಲ್ಲ, ಅದು ಹೇಗೆ ಅಂತಂದರೆ ನೀವು 108 ಅಧಿಕಸ್ಯ ಅಧಿಕ ಫಲಂ, ಇನ್ನೂ ಕೂಡ ಹೆಚ್ಚಿಗೆ ಹೇಳ್ತೀನಿ ಅಂತಂದರೆ 321 ಬಾರಿ ಅಥವಾ ಇನ್ನೂ 1000 ಸಲ ಹೇಳ್ತೀನಿ ಅಂತಂದರೆ ಅತ್ಯಂತ ಖುಷಿ. ಯಾಕೆಂದರೆ ಅವನಿಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಮಂತ್ರವಂತೆ ಇದು. ಅದನ್ನು ನೀವು ಮಾಡಿಕೊಳ್ಳೋದು. ಹಾಗೆಯೇ ಪ್ರತಿ ಶನಿವಾರ ಸಾಧ್ಯವಾದರೆ ನೀವು ಸಾಡೆ ಸಾತ್ ಇರತಕ್ಕಂಥವರು ಪ್ರಾತಃ ಕಾಲದಲ್ಲಿ ಹನುಮನ ದರ್ಶನ ಮಾಡಿಕೊಳ್ಳೋದು, ಸಾಯಂಕಾಲ ಶನಿ ದರ್ಶನ ಮಾಡ್ಕೊಳ್ತಕ್ಕಂತಹದ್ದು ಮತ್ತು ಹನುಮನನ್ನು ಪ್ರಾರ್ಥನೆ ಮಾಡ್ತಕ್ಕಂಥ. ಯಾಕಂದರೆ ಈ ಶನಿಯ ದರ್ಶನ ಆದಮೇಲೆ ಹನುಮನನ್ನು ಪ್ರಾರ್ಥನೆ ಮಾಡಬೇಕಂತೆ. ಆದರೆ ನೀವು ಬೆಳಿಗ್ಗೆ ಹನುಮನ ಹತ್ರ ಹೋಗಿ ಸಾಯಂಕಾಲ ಬರುತ್ತೆ, ಯಾಕಂದರೆ ಸಾಯಂಕಾಲಕ್ಕೆ ಅಧಿಪತಿನೇ ಅವನಾಗಿರ್ತಾನೆ, ಸಂಜೆ ಬಹಳ ಇಷ್ಟ ಅವನಿಗೆ. ಅದಕ್ಕಾಗಿ ಸಾಯಂಕಾಲ ಅವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು. ಅಥವಾ ನೀವು ಹೀಗೂ ಮಾಡ್ಕೊಳ್ಳೋದು, ಪ್ರಾತಃ ಕಾಲಕ್ಕೊಂದು ಅಭಿಷೇಕ ಒಂದು ಪೂಜೆಯನ್ನು ಮಾಡಲಿಕ್ಕೆ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಸಾಯಂಕಾಲ ಹನುಮನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ. ಒಟ್ಟಾರೆ ಹನುಮ ಮತ್ತೆ ಶನೇಶ್ವರನ ಪ್ರಾರ್ಥನೆ ಈ ಒಂದು ಕುಂಭರಾಶಿಯವರಿಗೆ ಕಟ್ಟಿಟ್ಟ ಬುತ್ತಿ ಬರೆದಿಟ್ಟುಕೊಂಡು ಮಾರ್ಚ್ 29ಕ್ಕೆ ಒಂದು ಎಕ್ಸಾಮ್ ನಿಮಗೆ ಎಲ್ಲಿ ಹತ್ತಿರ ಆಗುತ್ತೋ ಎಲ್ಲಿ ಖುಷಿ ಆಗುತ್ತೋ ಅಲ್ಲಿ ವ್ಯಕ್ತಪಡಿಸ್ತಾ ಆ ಒಂದು ಎಕ್ಸಾಮಲ್ಲಿ ಪಾಲ್ಗೊಳ್ಳೋದ್ರಿಂದ ನೀವು ಉತ್ತೀರ್ಣರಲ್ಲ, ರ್ಯಾಂಕ್ ಬರ್ತೀರಿ ನೀವು. ಅಂತಹ ರ್ಯಾಂಕ್ ಬರ್ತಕ್ಕಂಥವ ನಿಮಗೆ ಸ್ಕ್ವಾಡ್ ಅವನೇ ಹಾಕಿರುತ್ತಾನೆ. ಪ್ರತಿಫಲಾಪೇಕ್ಷೆ ಏನು ಇಟ್ಕೊಂಡಿರ್ತೀರೋ ಅದು ಅವ ಕೊಡ್ತಾನೆ.
ಖಂಡಿತವಾಗ್ಲೂ ಗುರುಗಳೇ, ಕುಂಭ ರಾಶಿಯವರಿಗೆ ಶನಿ ಬದಲಾವಣೆಯಿಂದ ಯಾವ ರೀತಿಯಾಗಿರುವಂತಹ ಫಲಾನುಫಲಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು, ನಮಸ್ಕಾರ.
ಹರೇ ಶ್ರೀನಿವಾಸ.